ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮಂಡ್ಯ ಜಿಲ್ಲೆಯ ಹುಸಕೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸ್ಥಳೀಯ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ವಿಜಯ ಜ್ಯೋತಿ ಉದ್ಘಾಟಿಸಿದರು. ಈ ವೇಳೆ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಮತ್ತು ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು ತೆಗೆದುಹಾಕುತ್ತೇವೆ.
ಹಿಂದೆ ಎಲ್ಲ ಬಂದು ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ವಿ.
ಫಲಾನುಭವಿ ನಾಗಮಣಿ, ಈ ಹಿಂದೆ ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡಿ ಹಲವು ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುತ್ತಿದ್ದೆವು. ಈಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿರುವುದರಿಂದ ಅನುಕೂಲವಾಗಿದೆ ಎಂದರು.
ಆವಾಗ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಹೊರಗಡೆ ಹೋಗೋದಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು. ಇವಾಗ ಗ್ಯಾಸ್ ಸಿಲಿಂಡ್ರ್ ಬಂದ ಮೇಲೆ ಬೇಗ ಅಡುಗೆ ಮಾಡಿ ನಮ್ಮ ಕೆಲಸ ಕಾರ್ಯಗಳಿಗೆ ಹೋಗೋಕ್ಕೆ ಅನುಕೂಲ ಆಗ್ತಾ ಇದೆ. ಮತ್ತು ಸಿಲಿಂಡ್ರ್ ಇರೋದ್ರಿಂದ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಬೇಗನೆ ಯಾವ ಬೆಳಿಗ್ಗೆ ಎದ್ದು ಬೇಗ ಕೆಲಸ ಮಾಡಿ ಹೊರಗಡೆ ಕೆಲಸ ಮಾಡೋಕ್ಕೂ ಅನುಕೂಲ ಆಗುತ್ತೆ, ಊಟನೂ ಅನುಕೂಲವಾಗುತ್ತದೆ. ಮತ್ತು ಉಜ್ವಲ ಗ್ಯಾಸ್ ಸಿಲಿಂಡ್ರ್ ತೊಗೊಂಡಿರೋದ್ರಿಂದ ಜನಗಳಿಗೆ ಅನುಕೂಲವಾಗಿ ಸಬ್ಸಿಡಿನೂ ಬರ್ತಾ ಇದೆ.
ನಮಗೆ ಗ್ರಾಮೀಣ ಬ್ಯಾಂಕಲ್ಲಿ ಸಾಲ ಸೌಲಭ್ಯ ಕೊಟ್ಟು
ಫಲಾನುಭವಿ ಸಿದ್ದರಾಜು, ಕೇಂದ್ರ ಸರ್ಕಾರದ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದಿದ್ದು, ಕೋಳಿ ಫಾರ್ಮ್ ನಡೆಸುತ್ತಿದ್ದು, ಆರ್ಥಿಕವಾಗಿ ಸ್ವಾವಲಂಬಿಯಾಗಿದ್ದೇನೆ ಎಂದರು.
ಅದು ಆಗಿದೆ. ಇನ್ನೂ ಯಾರು ಬೇಕಾದರೆ ಅಲ್ಲಿ ಸಾಲ ಸೌಲಭ್ಯ ಚೆನ್ನಾಗೆ ದೊರೀತದೆ. ಚೆನ್ನಾಗಿದ್ದಾರೆ ಮ್ಯಾನೇಜರ್ ಸಾಹೇಬರು. ಹೋಗಿ ಅಲ್ಲಿನ ಸಾಲ ಸೌಲಭ್ಯನ ಪಡೀರಿ. ನಾನು ಸಾಲ ಸೌಲಭ್ಯ ಎಲ್ಲ ಪಡೆದಿದ್ದೀನಿ, ನನಗೆ ಅನುಕೂಲ ಆಗಿದೆ.
ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ವಿಜಯ ಜ್ಯೋತಿ, ಕೇಂದ್ರ ಸರ್ಕಾರದ ಹಲವು ಯೋಜನೆಗಳನ್ನು ಬ್ಯಾಂಕ್ನಲ್ಲಿ ಅನುಷ್ಠಾನಗೊಳಿಸಿ ಜನರಿಗೆ ತಲುಪಿಸಲಾಗುತ್ತಿದೆ. ಈ ಯೋಜನೆಗಳ ಕುರಿತು ಜನರು ಜಾಗೃತರಾಗಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಹಲವಾರು ಸ್ಕೀಮ್ಗಳಿದೆ ಮೋದಿ ರಿಲೇಟೆಡ್ ಇರ್ಬೋದು, P M S B Y ಇರ್ಬೋದು, ಇವೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಅನುಕೂಲ ಪಡ್ಕೋಬೇಕು. ಅಮೌಂಟು ವರ್ಷಕ್ಕೆ ಬರೀ ನಾನ್ನೂರ ಮೂವತ್ತಾರು ಬಂದು ನಾನ್ನೂರ ಮೂವತ್ತಾರು ಅಥವಾ ಇಪ್ಪತ್ತು ರೂಪಾಯಿ ಅಷ್ಟೇ ಆಗುತ್ತೆ. ಇವೆಲ್ಲ ಮಾಡಿಸ್ಕೊಂಡು ಅನುಕೂಲ ಪಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ.
ಕುಶಾಲನಗರ ತಾಲೂಕಿನ ತೊರೆನೂರು ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಸಂಕಲ್ಪ ವಿಕಸಿತ ಭಾರತ ಆಯೋಜಿಸಲಾಗಿತ್ತು. ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ವಿತರಿಸಲಾಯಿತು. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಗ್ಯಾಸ್ ಸಿಲಿಂಡರ್ ಮತ್ತು ಉಚಿತ ಸ್ಟೌವ್ಗಳನ್ನು ವಿತರಿಸಲಾಯಿತು. ಈ ವೇಳೆ ಯಾತ್ರೆಯ ಕೊಡಗು ಉಸ್ತುವಾರಿ ಸಿದ್ದರಾಮಪ್ಪ, ಕೇಂದ್ರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ಈ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕೇಂದ್ರದ ಪ್ರಧಾನಮಂತ್ರಿ ಉಜ್ವಲ ಯೋಜನೆ, ಸುಕನ್ಯಾ ಸಮೃದ್ಧಿ, ಆಯುಷ್ಮಾನ್ ಭಾರತ್, ಕಿಸಾನ್ ಕ್ರೆಡಿಟ್ ಕಾರ್ಡ್, ಜನೌಷಧಿ ಕೇಂದ್ರ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಅದೆಲ್ಲ ತುಂಬ ತೊಂದರೆ ಇತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಅರ್ಪಿತಾ, ಉಜ್ವಲ ಯೋಜನೆಯಿಂದ ಸುಲಭವಾಗಿ ಅಡುಗೆ ಮಾಡಲು ಸಾಧ್ಯವಾಗಿದೆ ಎಂದರು.
ಈಗ ಗ್ಯಾಸ್ ಬಂದಿರೋದ್ರಿಂದ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲೆಲ್ಲ ಚೆನ್ನಾಗಿರ್ತಾರೆ. ಮತ್ತು ಅಡುಗೆ ಎಲ್ಲ ಬೇಗ ಆಗುತ್ತೆ. ನಾವು ಹೊರ್ಗಡೆ ಹೋಗಬೇಕು ಅಂತಂದರೆ ಬೇಗ ಅಡುಗೆ ಮಾಡಿ ಸುರಕ್ಷಿತವಾಗಿ ಅಡುಗೆ ಎಲ್ಲ ಮುಗಿಸಿ ಹೋಗ್ಬಿಟ್ಟು ಬರ್ಬೋದು. ಮತ್ತು ಈ ಈ ಯೋಜನೆ ತಂದಿರೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇದರಿಂದ ಎಲ್ಲರೂ ಉಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತೀನಿ.
ಮೊದಲು ಹಿಂದೆ ಎಲ್ಲ ನಮ್ಮ ಅಮ್ಮ ಅಪ್ಪ ಎಲ್ಲ ಕಷ್ಟಪಟ್ಟು
ಪೂರ್ಣಿಮಾ, ಉಜ್ವಲ ಯೋಜನೆಯಡಿ ಸಬ್ಸಿಡಿ ದರದಲ್ಲಿ ಅಡುಗೆ ಅನಿಲ ಸಂಪರ್ಕ ಪಡೆದುಕೊಂಡಿದ್ದೇವೆ. ಇದರಿಂದ ಸಮಯದ ಜೊತೆಗೆ ಹೊಗೆ ಮುಕ್ತ ಅಡುಗೆ ಸಾಧ್ಯವಾಗಿದೆ ಎಂದರು.
ಮ ಕಷ್ಟಪಡ್ತಿದ್ರು. ಒಲೆ ಎಲ್ಲ ಇತ್ತಲ್ಲ, ಆವಾಗ ಮನೆಯೂ ನೀಟಾಗಿರ್ತಿರ್ಲಿಲ್ಲ. ಈ ಉಜ್ವಲ ಗ್ಯಾಸಿಂದ ನಮಗೆ ಫ್ರೀ ಗ್ಯಾಸ್ ಸಿಕ್ಕಿರೋದ್ರಿಂದ ಪ್ರಧಾನಮಂತ್ರಿಯವರಿಂದ ಇವಾಗ ಬೇಗ ಕೆಲಸನೂ ಆಗುತ್ತೆ. ಮತ್ತು ಮಕ್ ನಾವು ಈಗ ನಾವು ಕ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಷ್ಟಪಡ್ತಿದ್ದೋ, ಆದರೆ ನಮ್ಮ ಮಕ್ಕಳನ್ನ ಬೇಗ ಅಡುಗೆ ಮಾಡಿ ಕಳಿಸಿ ನಾವು ಡ್ಯೂಟಿಗೆ ಹೋಗ್ಬೋದು. ನಮಗೆ ತುಂಬ ಅನುಕೂಲ ಆಗಿದೆ.
ಕಾರ್ಯಕ್ರಮಕ್ಕೆ ನಮಗೆ ಒಂದು ಅದ್ಭುತವಾದ
ಲೀಡ್ ಬ್ಯಾಂಕ್ ಮ್ಯಾನೇಜರ್ ಗಂಗಾಧರ್, ಸಮಾಜದ ವಿವಿಧ ಸ್ತರಗಳ ಜನರಿಗೆ ಹತ್ತು ಹಲವು ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಈ ಎಲ್ಲ ಯೋಜನೆಗಳನ್ನು ಮತ್ತಷ್ಟು ಜನರಿಗೆ ತಲುಪಿಸಲು ಮತ್ತು ಈ ಯೋಜನೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
ತೊರನೂರಿನ ಕಾರ್ಯಕ್ರಮದಲ್ಲಿ ಇವತ್ತು ಗ್ಯಾಸ್ ಕಂಪನಿಯಿಂದ ವತಿಯಿಂದ ಉಜ್ವಲ ಯೋಜ ಯೋಜನೆಯಡಿ ಗ್ಯಾಸ್ ಕನೆಕ್ಷನ್ ನೀಡಲಾಗಿದೆ. ಹಾಗೆ ಹಲವಾರು ಬೇರೆ ರೀತಿಯ ಸ್ಕೀಮ್ಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ.
ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಬಳ್ಳಾರಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮುಂದುವರೆದಿದೆ. ನಿನ್ನೆ ಜಿಲ್ಲೆಯ ಸಿರುಗುಪ್ಪ ನಗರದಲ್ಲಿ ನಡೆದ ಕಾರ್ಯಕ್ರಮವನ್ನು ನಗರಸಭೆ ಆಯುಕ್ತ ಗಂಗಾಧರ್ ಗೌಡ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಿ ವಿವಿಧ ಯೋಜನೆಯ ಫಲಾನುಭವಿಗಳಿಗೆ ಮಂಜೂರಾದ ಸಾಲ ಯೋಜನೆಯ ಪ್ರಮಾಣಪತ್ರ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಿಲಿಂಡರ್ ವಿತರಿಸಲಾಯಿತು. ಇದೇ ವೇಳೆ ಪ್ರಧಾನಿ narendra modi ಅವರು ವಿಕಸಿತ ಭಾರತ ಸಂಕಲ್ಪದ ಬಗ್ಗೆ ಜನತೆಗೆ ನೀಡಿದ ಸಂದೇಶದ ಕುರಿತು ಚಿತ್ರಣದ ಪ್ರದರ್ಶನ ನಡೆಯಿತು.
ಈ ಹಿಂದೆ ನ್ಯೂನ್ಯತೆಗಳ ನಗರ ಎಂದು ಕರೆಯಲಾಗುತ್ತಿತ್ತು, ಇದು ಈಗ ಸ್ಮಾರ್ಟ್ ಸಿಟಿ ಆಗುತ್ತಿದೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಮಲ್ಲಮ್ಮ, ಲಕ್ಷ್ಮಿ, ಅರ್ಚನಾ, ಪಾರ್ವತಿ, ರಜಿಯಾ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಪಡೆದು ಟೈಲರಿಂಗ್, ರೊಟ್ಟಿ ತಯಾರಿಸುವುದು, ಬಟ್ಟೆ ವ್ಯಾಪಾರ, ಕಿರಾಣಿ ಅಂಗಡಿ ಇಟ್ಟುಕೊಂಡು ಉತ್ತಮ ಬದುಕು ರೂಪಿಸಿಕೊಂಡಿದ್ದೇವೆ ಎಂದರು.
ಓದ್ಸೋಕು ಅದಕ್ಕೂ ಎಲ್ಲದಕ್ಕೂ ಉಪಯೋಗ ಆಯ್ತು ಸರ್. ಒಂದೇ ಟೈಲರಿಂಗ್ ಇತ್ತು ಸರ್, ಈಗ ಮೂರು ಮಿಷನ್ ತೊಗೊಂಡೀವಿ. ಮೂರು ಮಿಷನ್ನಿಂದ ನಾವು ಎಲ್ಲರೂ ಟೈಲರಿಂಗ್ ಮಾಡಿ ಸ್ವಲ್ಪ ಉಪಯೋಗ ಆಯ್ತು ಸರ್.
ನವೆಂಬರ್ ಹದಿನೈದರಿಂದ ಇವತ್ತಿನವರೆಗೆ ಒಂದು ಲಕ್ಷ ಗ್ರಾಮ ಪಂಚಾಯತಿಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಕೆನರಾ ಬ್ಯಾಂಕ್ನ ಪ್ರಾದೇಶಿಕ ವ್ಯವಸ್ಥಾಪಕ ಎಸ್ಬಿ ರೆಡ್ಡಿ, ನವೆಂಬರ್ ಹದಿನೈದರಿಂದ ದೇಶದ ಒಂದು ಲಕ್ಷ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಯಾತ್ರೆ ಸಾಗಿದೆ. ಕೇಂದ್ರ ಸರ್ಕಾರದ ಉಜ್ವಲ, ಆರೋಗ್ಯ ವಿಮೆ ಸೇರಿದಂತೆ ವಿವಿಧ ಯೋಜನೆಗಳ ಬಗ್ಗೆ ಜನತೆಗೆ ತಿಳಿಸುವುದು ಕಾರ್ಯಕ್ರಮದ ಉದ್ದೇಶ ಎಂದರು.
ಈ ಸ್ಕೀಮ್ನ ಎಲ್ಲರಿಗೂ ಮುಟ್ಟಿಸುವ ಮುಖ್ಯೋದ್ದೇಶದಿಂದ ಈ ಕಾರ್ಯಕ್ರಮ ನವೆಂಬರ್ ಹದಿನೈದರಿಂದ ಸ್ಟಾರ್ಟ್ ಆಗಿದೆ.
ಸರ್ಕಾರ ಕೋಟಿಗಟ್ಟಲೆ ದುಡ್ಡನ್ನು
ನಗರಸಭೆ ಆಯುಕ್ತ ಗಂಗಾಧರ್ ಗೌಡ, ಪ್ರಧಾನಿ narendra modi ಅವರು ಬಡಜನರ ಅಭಿವೃದ್ಧಿಗಾಗಿ ವಿವಿಧ ಯೋಜನೆಗಳ ಮೂಲಕ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡುತ್ತಿದೆ. ಬಡ ಜನತೆ ಇವುಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಖರ್ಚು ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಬ್ಯಾಂಕ್ನವರು ನಿಮಗೋಸ್ಕರ ಅವರೇ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿಮಗೆಲ್ಲ ಈ ಸ್ಕೀಮ್ಗಳ ಬಗ್ಗೆ ಬುಕ್ಲೆಟ್ಗಳನ್ನು ಮಾಡಿ ನಿಮಗೆ ಎಲ್ಲ ರೀತಿಯ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಒಳ್ಳೆ ಒಳ್ಳೆ ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಇದು.